ಸಣ್ಣ ದಿಪ್ಪತ್ತಿಗೆ ಕುಂದಾಪುರದೊಳಗೆಲ್ಲ ಎಲ್ಕಂಡ್ರು ಮಲ್ಲಿಗೆ ಹೂ ಇದ್ದಿತ್ತು, ಎಲ್ಕಂಡ್ರು ಮಲ್ಲಿಗೆ ಘಮ್ ಅಂತಿತ್ತು. ಕುಂದೇಶ್ವರ ದೇವಸ್ಥಾನ ರಸ್ತೆಯ ಬದಿಗೆಲ್ಲ ಮಲ್ಲಿಗೆ ತೋಟದ್ದೇ ಸಾಲಿದ್ದಿತ್ತು, ಮಲ್ಲಿಗೆ ತೋಟದ್ದೇ ಸಾಲಿದ್ದಿತ್ತು. ಸಾಯಂಕಾಲ ಆಯ್ತಂದ್ರೆ ದೊಡ್ಡ ದೊಡ್ಡ ಮನುಷ್ಯರೆಲ್ಲ ತಲೆ ಮೇಲೆ ಶಾಲು ಹೊತ್ಕೊಂಡು ಹೋತಿರಲೆ. ಕತ್ಕತ್ಲೆ ಆಯ್ತಂದ್ರೆ ಆಚೀಚೆ ಕಣ್ಕಂಡು ಪುಸಕ್ಕಂತ ತೋಟದಾಗೆ ನುಗ್ಳುತ್ತಿದ್ರಲೆ. ಕುಂದಾಪುರ, ನಮ್ಮ ಕುಂದಾಪುರ, ಎಲ್ಲಿ ಹೋಯ್ತು ಆ ಹಳೆಯ ಕುಂದಾಪುರ. ನಾಸಣದ ಇಪ್ಪತ್ತಿಗೆ ಸಾಯಂಕಾಲ ಆಯ್ತಂದ್ರೆ ಇಡೀ ಊರು ಕುಂದಾಪುರ ಕಪ್ಪಾತಿತ್ತು. ಕೂವ ಕೂವ ಅಂತ ನರಿ ಕೂಗ್ತಿತ್ತು. ಅದಕ್ಕೆ ನಾವೆಲ್ಲ ನರಿ ಹಾಗೆ ಕೂಗ್ತಿತ್ತು. ನರಿ ಬೇಡದ ಕಷ್ಟಪ್ಪ ನರಿ ಇದ್ದಿತ್ತು. ನರಿ ಬೇಡ ಅಂತ ಗೊತ್ತಿತ್ತ ಯಾರಿಗಾದ್ರು? ಈಗ ಗಾಂಧಿ ಮೈದಾನ ನರಿಬೇಡದ ಕಷ್ಟಪ್ಪ ನರಿ ಇದ್ದಿತ್ತು. ನರಿಬೇಡದ ಬದಿಯಾಗಿ ಭಾರಿ ಮರ ಇದ್ದಿತ್ತು. ಆ ಬ್ರಹ್ಮ ರಾಕ್ಷಸ ಕೂಡ ಅದ್ರಾಗಿದ್ದಿತ್ತು. ಎಲ್ಲ ಆಗೆಲ್ಲ ಹೆದರ್ಸೋದು ನಮಗೆ, ಅಲ್ಲಿ ಹೋಗ್ಬೇಡ ಸಾಯಂಕಾಲ ಆದಮೇಲೆ, ಅಲ್ಲಿ ಬ್ರಹ್ಮ ರಾಕ್ಷಸ ಇತ್ತು ಅಂತೇಳಿ. ಅದಕ್ಕೆ ಕಾರಣ ಬೇರೆ, ಅಲ್ಲಿ ಯಾರೋ ರಾತ್ರಿ ಲಾಟನ್ ಇಟ್ಕೊಂಡು ಹೊತ್ತು ಗೊತ್ತಾಗ್ತಲ್ಲ ಅಂದೇಳಿ. ಬ್ರಹ್ಮರಾಕ್ಷಸ ಕೂಡ ಅಲ್ಲಿದ್ದಿತ್ತು. ಸಾಯಂಕಾಲ ಆದಮೇಲೆ ಅಲ್ಲಿ ಹೋಪೋಕಿಲ್ಲೇ, ಸಾಯಂಕಾಲ ಆಯ್ತಂದ್ರೆ ಅಲ್ಲಿ ಹೋಪೋಕಿಲ್ಲೇ. ದೊಡ್ಡ ಮನುಷ್ಯರು ಹೋಗ್ತಿದ್ರು ನಂಗೆ ಗೊತ್ತಿಲ್ಲ, ದೊಡ್ಡ ಮನುಷ್ಯರು ಹೋಗ್ತಿದ್ರು ನಮ್ಗೆ ಗೊತ್ತಿಲ್ಲ. ಕಡೆಗೆ ನಾಸಣದ ಇಪ್ಪತ್ತಿಗೆ ಸಾಯಂಕಾಲ ಆಯ್ತಂದ್ರೆ ಕುಂದಾಪುರ ಇಡೀ ಊರು ಕಪ್ಪಾತಿತ್ತು. ಓ ಅಲ್ಲೊಂದು ಇಲ್ಲೊಂದು ಮಿಣುಕ್ ಮಿಣುಕ್ ಅಂತಿತ್ತು. ಈಗ ಸ್ಟ್ರೀಟ್ ಲೈಟ್ ಇತ್ತಲ್ಲ, ಆಗ ಸ್ಟ್ರೀಟ್ ಲೈಟ್ ಅಲ್ಲ, ಆಗ ಒಂದು ಕಂಬ, ಕಂಬದ ಮೇಲೊಂದು ಬುರುಡೆ, ಆ ಬುರುಡೆ ಒಳಗೊಂದು ಚಿಮಣಿ, ಚಿಮಣಿಗೆ ಒಬ್ಬ ಬಂದ ಮೇಲೆ ಹತ್ತಿ ಚಿಮಣಿ ಎಣ್ಣೆ ಹಾಕಿ ದೀಪ ಹಚ್ಚಿ ಹೋತಿದ್ದ. ಅದು ಮಿಣುಕು ಮಿಣುಕಂತಿತ್ತು, ಮಿಣುಕು ಮಿಣುಕು ಅಂತಿತ್ತು. ಒಂದಿಷ್ಟೊತ್ತು ಈ ದೀಪ ಉರಿತಿದ್ದಿದ್ದು. ಕತ್ಲಾದ್ಮೇಲೆ ಕುಂದಾಪುರ ಸತ್ತಂಗಿತ್ತು, ಕತ್ಲಾದ್ಮೇಲೆ ಕುಂದಾಪುರ ಸತ್ತಂಗಿತ್ತು. ಯಾರ್ಯಾರು ಎಲ್ಲೆಲ್ಲಿಗೆ ಕತ್ಲಾದ್ಮೇಲೆ ಹೋತಿದ್ರೋ, ಯಾರ್ಯಾರು ಎಲ್ಲೆಲ್ಲಿ ಕತ್ಲಾದ್ಮೇಲೆ ಹೋತಿದ್ರೋ ಒಂದಾದ್ರೂ ನಮಗೆಲ್ಲ ಕಾಣ್ತಿರ್ಲಿಲ್ಲ. ಆದರೂ ದೊಡ್ಡ ದೊಡ್ಡವರು ಓ ಅವರು ಓ ಇವರು ಓ ಅವಳನ್ನು ಇಟ್ಕೊಂಡಿರು ಅಂತಿರಲ್ಲೇ, ಅದು ಹೇಗೆ ಗೊತ್ತಾಯ್ತು ಅವರಿಗೆ ಕತ್ಲಾದ ಮೇಲೆ? ಆದರೂ ದೊಡ್ಡ ದೊಡ್ಡವರು ಓ ಅವರು ಓ ಇವರು ಓ ಅವಳನ್ನು ಇಟ್ಕೊಂಡಿರು ಅಂತಿದ್ರಲ್ಲೇ. ಈಗಂತೂ ಕುಂದಾಪುರ ಬೆಳಕಾಯ್ತಲೆ, ಈಗೆಲ್ಲ ಸ್ಟ್ರೀಟ್ ಲೈಟ್. ಈಗಂತೂ ಕುಂದಾಪುರ ಬೆಳಕಾಯ್ತಲೆ, ಕತ್ಲೆಲ್ಲ ಹೋಯ್ತು, ಈಗ ಹಗಲಾಯ್ತಲೆ. ಈಗೆಲ್ಲ ದೊಡ್ಡವರು ಎಲ್ಲಿ ಹೊತ್ತರೋ ಎಲ್ಲಿ ಕತೆಯೋ, ಈಗೆಲ್ಲ ದೊಡ್ಡವರು ಎಲ್ಲಿ ಹೋತ್ರ ಎಲ್ಲಿ ಕತೆಯೋ, ಯಾರನ್ನು ಯಾರು ಇಟ್ಕೊಂಡಿರೋ ನಂಗೆ ಗೊತ್ತಿಲ್ಲ, ಯಾರನ್ನು ಯಾರು ಇಟ್ಕೊಂಡಿರೋ ನಂಗೆ ಗೊತ್ತಿಲ್ಲ, ಕುಂದಾಪುರಕ್ಕೆ ಏನಾಯಿತು ನಂಗೆ ಗೊತ್ತಿಲ್ಲ, ಕುಂದಾಪುರ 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 ಎಲ್ಲಿ ಹೋಯ್ತು ಆ ಹಳೆಯ ಕುಂದಾಪುರ ಅಂತ ಹೇಳಿದಾಗ ಚಿಕಾಗೋದಲ್ಲಿ ಭಯಂಕರ ಒಂದು ಚಪ್ಪಾಳೆ ತಟ್ಟಿದಂಥ ಒಂದು ಸಂದರ್ಭ ಅದು ಈ ಕುಂದಾಪುರ ಕುಂದಗನ್ನಡದ ಪದ್ಯಕ್ಕೆ. ನನ್ನ ಸ್ನೇಹಿತರಂತ ನರೇಂದ್ರ ಕುಮಾರ್ ಅವರು ಮೊನ್ನೆ ಹೇಳಿದರು, ನಮ್ಮೂರೇ ಚಂದ ಅಂತ ಹೆಬ್ಬಾರು ಬರೆದಿದ್ದಾರೆ ಅಂತ. ಮೊದಲು ಇದು 60 ವರ್ಷಗಳ ಹಿಂದೆ ಬರೆದಂಥ ಕವನ. ನಾನಾಗ ವಿದ್ಯಾರ್ಥಿಯಾಗಿದ್ದಾಗ ಬರೆದಂಥ ಕವನ, 60 ವರ್ಷಗಳ ಹಿಂದೆ. ನಮ್ಮೂರೇ ಚಂದ ನಮ್ಮೂರೇ ಅಂದ, ಕುಂದಾಪುರ ಭಾಷೆಯೇ ಕರ್ಣಾನಂದ, ಉನ್ನತ ಕೀರ್ತಿಗೆ ತವರೂರಾದ ಕುಂದಾಪುರ ತಾಲೂಕು ಕಾಂಬುಕಿ ಚಂದ, ಗಂಗೊಳ್ಳಿ ಮರವಂತೆ ಬೈಂದೂರು ಕೊಲ್ಲೂರು ಕೋಟೇಶ್ವರ ಕುಂಬಾಸಿ ತೆಕ್ಕಟ್ಟೆ ಬಸರೂರು ಹಾಲಾಡಿ ಸಿದ್ದಾಪುರ ಶಂಕರನಾರಾಯಣ, ಕೋಡಿ ಕುಂದಾಪುರ ಆ ನರಿಬೇಣ, ಕೋಡಿ ಕುಂದಾಪುರ ಆ ನರಿಬೇಣ, ನಮ್ಮೂರೇ ಚಂದ ನಮ್ಮೂರೇ ಅಂದ. ಕಾರಂತರದ್ದು ಬರೆದದ್ದು ದುಡಿದದ್ದು ಇಲ್ಲಿ, ಭಂಡಾರ್ಕರ್ ಹುಟ್ಟಿದ್ದು ಬೆಳೆದದ್ದು ಇಲ್ಲಿ, ಮುದ್ದಣ್ಣನ ರಾಮಾಶ್ವಮೇಧ ಬಂತಿಲ್ಲಿ, ಮುದ್ದಣ್ಣನ ರಾಮಾಶ್ವಮೇಧ ಇಲ್ಲಿ ಬಂತಿಲ್ಲಿ, ಕುಂದಾಪುರ ತಾಲೂಕಿಗೆ ನಮ್ಮೂರೇ ದಿಲ್ಲಿ, ಕುಂದಾಪುರ ತಾಲೂಕಿಗೆ ನಮ್ಮೂರೇ ದಿಲ್ಲಿ. ಇಲ್ಲಿನ ಕಡಲಿನ ಬಂಗಡಿ ಮೀನು ಚಂದ, ಇಲ್ಲಿನ ಕಡಲಾಗೆ ಸೂರ್ಯಾಸ್ತ ಚಂದ, ಕತ್ಲಾದ್ಮೇಲೆ ಕುಡ್ಕೊಂಡು ಕುಣಿಯುವುದು ಚಂದ, ಬೆಳಗಾತ ಎದ್ಕೊಂಡು ದುಡಿಯುವುದು ಚಂದ. ನಮ್ಮೂರ ಹಪ್ಪಳ ಉಪ್ಪಿನಕಾಯಿ, ನಮ್ಮೂರ ಸಂಡಿಗೆ ಹಲಸಿನ ಕಾಯಿ, ನಮ್ಮೂರ ಗಾಯ್ ಬೀಜ, ಯಾರಿಗಾರ ಅರ್ಥ ಆಗ್ತಾ ಹೊರಗಿನವರಿಗೆ? ನಮ್ಮೂರ ಗಾಯ್ ಬೀಜ ಮಾವಿನ ಹಣ್ಣು ತಿಂದ್ಕೊಂಡು ಬಿಡಬೇಕು ನೀವೆಲ್ಲ ಕಣ್ಣು. ಇಲ್ಲಿನ ಭತ್ತದ ಬೆಳೆ ಚಂದವಣ್ಣ, ಇಲ್ಲಿನ ಬಯಲಾಟ ತದಿಗಿಣ್ಣ ತನ್ನ. ಹಾರಾಡಿ ರಾಮಯ್ಯ ವೀರಭದ್ರ ಕುಷ್ಠ, ಒಂದ್ಸಲ ಕುಣಿದರೆ ಇಂದ್ರ ಕಣ್ಬಿಟ್ಟ, ಒಂದ್ಸಲ ಕುಣಿದರೆ ಇಂದ್ರ ಕಣ್ಬಿಟ್ಟ ಅಂತ ಹೇಳಿ. ಹೀಗೆ ಇಲ್ಲಿನ ಭಂಡಾರ್ಕರ್ಸ್ ಕಾಲೇಜೇ ಚಂದ, ನಿಮ್ಮ ಕಾಲೇಜು ಇಲ್ಲಿನ ಭಂಡಾರ್ಕರ್ಸ್ ಕಾಲೇಜೇ ಚಂದ, ಕಾಲೇಜಿಗೆ ಹುಡುಗಿರು ಹೋಗೋದೇ ಚಂದ, ಹೌದಾ?
ಹೌದೌದು.
ಹೌದಾ? ಇವರು ಭಂಡಾರ್ಕರ್ ಕಾಲೇಜ್ ವಿದ್ಯಾರ್ಥಿ. ಇಲ್ಲಿನ ಭಂಡಾರ್ಕರ್ಸ್ ಕಾಲೇಜೇ ಚಂದ, ಕಾಲೇಜಿಗೆ ಹುಡುಗಿರು ಹೋಗೋದೇ ಚಂದ. ಕೋಟೇಶ್ವರದ ಕುಡಿ ಹಬ್ಬ, ಕೋಟೇಶ್ವರದ ಕೊಡಿ ಹಬ್ಬ, ಕೋಡಿಯ ಗಂಡ, ಕಾಳವರ ಷಷ್ಠಿಗೆ ಹೋದ ನನ್ನ ಗಂಡ, ಕಾಳವರ ಷಷ್ಠಿಗೆ ಹೋದ ನನ್ನ ಗಂಡ ಅಂತ ಹೇಳಿದಾಗ ಆ ಕವನ ಎನ್ನುವುದು ಇವತ್ತಿಯೂ ಕೂಡ ಜನರ ಬಾಯಲ್ಲಿ ನಲಿತಾ ಇರತಕ್ಕಂಥ ಕವನ, Kundapura Kannada, ಕುಂದಾಪುರದ ಬಗ್ಗೆ ಬರೆದಂಥ ಕವನ. ಹೀಗೆ ಆಗಿಂದಾಗೆ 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 ನೀವು ಕೂಡ ಕವನಗಳನ್ನು ಬರಿತಾ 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 ಇರಬೇಕು, ಕೇಳಿಸ್ತಾ ಕೇಳಿಸ್ತಾ ಕೇಳ್ತಾ ಇರಬೇಕು. ಆಗ ಜನಗಳಿಗೆ ಕುಂದಗನ್ನಡದ ಬಗ್ಗೆ ಆಸಕ್ತಿ ಹುಟ್ಟುತ್ತದೆ, ಅದು ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಚುಟುಕುಗಳನ್ನು ಬರಿತಾ ಇರಬೇಕಾಗ್ತದೆ. ಒಂದ್ಸಲ ಇದೇ ಒಂದು ಆಕರ್ಷಕವಾದಂಥ ಸಂಗತಿ, ಮುಂಗಾರು ಮಳೆ ಚಲನಚಿತ್ರ ಬಂತು. ಮುಂಗಾರು ಮಳೆ ಚಲನಚಿತ್ರ ಬಂದಾಗ ಗಣೇಶ್ ಎನ್ನುವಂಥದ್ದು ಪ್ರಸಿದ್ಧ ಆದದ್ದು. ಆತ ಕುಂದಾಪುರಕ್ಕೆ ಬಂದ. ಸ್ಮೈಲ್ ಟಿವಿಯವರು ಅವನನ್ನು ಸನ್ಮಾನ ಮಾಡಿದರು ನನ್ನ ಮೂಲಕ. ಅವ ನನಗೆ ನಮಸ್ಕಾರ ಮಾಡಿದ. ಅದು ಉದಯವಾಣಿ ಪತ್ರಿಕೆಯಲ್ಲಿ ಬಂತು, ಮುಂಗಾರು ಮಳೆ ಗಣೇಶನಿಗೆ ಹೆಬ್ಬಾರರಿಂದ ಸನ್ಮಾನ ಅಂತ. ನನ್ನ ಸೊಸೆ ಒಬ್ಬಳು ಮಣಿಪಾಲದಿಂದ ನನಗೆ ಫೋನ್ ಮಾಡಿದ್ಲು, ಅವಳು ಕಾಲೇಜ್ ವಿದ್ಯಾರ್ಥಿನಿ. ಮಾವಯ್ಯ ನೀವು ಹೀಗೆ ಅನ್ಯಾಯ ಮಾಡೋದಾ ಅಂತ. ಯಾಕೆ ಅಂತ ಕೇಳಿದೆ. ಅಲ್ಲ, ಮುಂಗಾರು ಮಳೆ ಗಣೇಶ ಬಂದಿದ್ದಮ್ರಲ್ಲ ಕುಂದಾಪುರಕ್ಕೆ. ಹೌದು, ನೀವು ನನಗೆ ಹೇಳುವುದೇ ಅಲ್ಲ, ನಿಂಗೆ ಯಾಕೆ ಹೇಳ್ಕ? ಅಲ್ಲ, ನಾನು ಅವನೊಟ್ಟಿಗೆ ಒಂದು ಫೋಟೋ ತೆಗೆಸ್ಕೊಂತಿದ್ನಲ್ಲ ಅಂತೇಳಿ. ಅಂದರೆ ಅಷ್ಟು ಹುಚ್ಚು ಹುಡುಗಿರಿಗೆಲ್ಲ. ಆಗ ಮುಂಗಾರು ಮಳೆ ಗಣೇಶ ಅಂದರೆ ನನಗೆ ಕೂಡಲೇ ಅದರ ಸ್ಫೂರ್ತಿಯಿಂದ ಒಂದು ಕವನ ಬರೆದುಬಿಟ್ಟೆ. ಅಂದರೆ ಹೊಸತಾಗಿ ಮದುವೆಯಾದ ಗಂಡ ಹೆಂಡತಿ, ಎಲ್ಲರೂ ಹೊಸದಾಗಿ ಮದುವೆ ಆಗೋದು. ಹೊಸತಾಗಿ ಮದುವೆಯಾದ ಗಂಡ ಹೆಂಡತಿ ಮಧುಚಂದ್ರಕ್ಕೆ ಹೋಗ್ತಾರೆ. ಮಧುಚಂದ್ರಕ್ಕೆ ಹೋದಾಗ ಆ ವಧು, ನವ ವಧು ಎನ್ನುವವಳು ತನ್ನ ಪತಿ ಹತ್ರ ಹೇಳ್ತಾಳೆ, ಪತಿ ಹತ್ರ ಪಿಸುಲು ಹೊಡಿತಾಳೆ. ಏನಂದರೆ, ನಿಜ ಹೇಳಲೇ ಪ್ರಾಣೇಶ, ನಿಜ ಹೇಳುವುದಾ ಪ್ರಾಣೇಶ, ನೀನು ನನ್ನನ್ನು ತಬ್ಬಿದಾಗಲೆಲ್ಲ ನನಗೆ ನೆನಪಾಗೋದು ಮುಂಗಾರು ಮಳೆ ಗಣೇಶ, ಮುಂಗಾರು ಮಳೆ ಗಣೇಶ ಅಂತೇಳಿ ಹೇಳ್ತಾಳಂತೆ. ಹಾಗೆ ಇದೆಲ್ಲ ಬಹಳ ಒಂದು ಜನಪ್ರಿಯವಾದಂತಹ ಒಂದು ಸಂಗತಿಗಳು. ಆನಂತರ ಪತ್ರಕರ್ತರಿಗೆ ಸಂಬಂಧಪಟ್ಟು ಕುಂದಾಪುರ ಕನ್ನಡದಲ್ಲಿ ನೀವು ಓದಿದ್ದೀರಾ ಈ ವರದಿಯ ಚಂದ, ನೀವು ಓದಿದ್ದೀರಾ ಈ ವರದಿಯ ಚಂದ, ಹೇಮಾ ಮಾಲಿನಿಗೆ ಗಂಡು ಮಗು ನಮ್ಮ ಪ್ರತೀತಿಯಿಂದ.
ನಮ್ಮ ಕ್ಯಾಮ್ರಾಮ್ಯಾನ್ ಎಲ್ಲ ಇದ್ದಾರೆ ಇಲ್ಲಿ. ಹೆಚ್ಚಾಗಿ ಮದುವೆಗೆ ಹೋದರೆ ಏನಾಗ್ತದೆ ನಿಮ್ಗೆ ಗೊತ್ತಿದೆಯಲ್ಲ, ಅದಕ್ಕೆ ಒಂದು ಬರದೆ ಅವ್ರ ಮೇಲೆ. ಮದಿ ಮನೆಗೆ ಹೋದರೆ ಮದುಮಕ್ಕಳನ್ನ ಕಾಂಬೋದೇ ಕಷ್ಟ, ಮದಿ ಮನೆಗೆ ಹೋದರೆ ಮದುಮಕ್ಕಳನ್ನ ಕಾಂಬೋದೇ ಕಷ್ಟ, ಕಾಂಬೋದು ಬರೇ ಫೋಟೋಗ್ರಾಫರ್ಗಳ ಪೃಷ್ಠ, ಫೋಟೋಗ್ರಾಫರ್ಗಳ ಪೃಷ್ಠ ಅಂತ. ಯಾವುದೇ ಒಂದು ಸಂಗತಿ ನೀವು ಕಂಡುಕೊಳ್ಳೆ ಅದನ್ನು ಕೂಡಲೇ ಕುಂದಗನ್ನಡದಲ್ಲಿ ನೀವು ಭಟ್ಟಿ ಇಳಿಸಿ ನಿಮಗೆ ಏನು ಲಹರಿ ಬರ್ತದೆ ಅದರ ಪ್ರಕಾರ ಅದನ್ನು ಬರೀರಿ. ನೀವು ಒಳ್ಳೆ ಕವಿತೆ ಆಗ್ತೀರಿ, ಕವಿ ಆಗ್ತೀರಿ ಮಾತ್ರ ಅಲ್ಲ, ಜನಗಳಿಗೆ ಜನಪ್ರಿಯ ಆಗ್ತದೆ, ಉಳಿದವರಿಗೆ ಬರೀಲಿಕ್ಕೆ ಸ್ಫೂರ್ತಿ ಆಗ್ತದೆ.